ಪ್ರೀತಿಸುವ ಪ್ರೀತಿಯೇ ಪ್ರೀತಿಸು ಹೃದಯವೇ. ಜಲಪಾತವು ಎಂತ ಜಾರುವೆ, ನಮ್ಮ ಈ ಆಸೆಯನ್ನು ದಾಟಿಕೊಳ್ಳದೆ. ಭೂಮಿ ಬಾನು ತಲೆ ಕೆಳಗಾಗಿರಲಿ, ತಾರೆ ಚುಕ್ಕಿಗಳು ತಲೆದೂಗಿರಲಿ, ನಿನ್ನ ಪ್ರೀತಿ ಬಿಟ್ಟು ಜಗವೇ ಬರಿ ಮಣ್ಣು. ಪ್ರೀತಿಸು. ಸೋಲದೆ ಗೆಲ್ಲೋ ಪ್ರೇಮಕ್ಕೆ ಯಾವುದೇ ಅರ್ಥ ಇಲ್ಲ ಜಗದಲ್ಲಿ. ಯಾರೇ ಬರಲಿ ಪ್ರೀತಿಯ ಮುಂದೆ, ಅಂಜಲಾರೆ ಕೈ ಹಿಡಿಯುವ ನಿಂದೆ, ಮಾತು ಕೊಟ್ಟರೆ ಮನಸ್ಸಿಗೆ ಹತ್ತಿರ ನಾ ಒಪ್ಪಿಕೋ. ಪ್ರೀತಿಸುವ ಪ್ರೀತಿಯೇ ಪ್ರೀತಿಸು ಹೃದಯವೇ, ಈ ಹೃದಯ.
ತೆರೆದರು ನಿನ್ನ ಈ ಮೌನವೇ.
ಹೆಣ್ಣಿಂದ ಇಹ ಉಂಟು, ಹೆಣ್ಣಿಂದ ಪರ ಉಂಟು, ಮರೆದರೆ ಹೆಣ್ಣಿಂದ ಮರಣ ಸರ್ವಜ್ಞ. ಇವತ್ತು ಅದೇ ಹೆಣ್ಣು ಕರಿ ಕೋಟು ಹಾಕಿ ನ್ಯಾಯ ದೇವತೆಯಾಗಿ ಮರಣ ಮೃದಂಗ ಬಾರಿಸುತ್ತಿದ್ದಾಳೆ ಆ ಜಯವರ್ಧನೆ. ಪಾತಕ ಪ್ರಪಂಚದಲ್ಲಿ ಅರಸನಾಗಿ ಮೆರೆಯುತ್ತಿದ್ದವನು ಈ ರಣದೇವ ಚಕ್ರವರ್ತಿ. ಇನ್ನು ನನ್ನ ಮನೆಯಲ್ಲಿ ಈ ಮಿಡಿ ನಾಗರಕ್ಕೆ ಎದುರಬೇಕೆ? ಅಸಂಭವ. ಅಂದು ದರಿದ್ರ ನಾರಾಯಣನಾಗಿ ಬದುಕುತ್ತಿದ್ದ ಈ ರಣದೇವ ಚಕ್ರವರ್ತಿ ಇಂದು ನವಕೋಟಿ ನಾರಾಯಣನಾಗಿ ದರ್ಪದಿಂದ ಮೆರೆಯುತ್ತಿದ್ದೇನೆ. ಸಕಲ ಚಿರಾಸ್ತಿ ಸ್ಥಿರಾಸ್ತಿಯನ್ನು ನನ್ನ ಕೈವಶ ಮಾಡಿಕೊಳ್ಳಬೇಕೆಂದು ನನ್ನಣ್ಣ ನೀಲಕಂಠ ಚಕ್ರವರ್ತಿಯನ್ನು ನಿಗೂಢವಾಗಿ ಶಿವನ ಪಾದಕ್ಕೆ ಸೇರಿಸಿದ ದೇವರ್ಷಿ ಖಳನಾಯಕ ನಾನು. ಎಸ್, ಇವನು ಯಾರು? ರಣದೇ. ಅನ್ಯಾಯದ ಕುರುಕ್ಷೇತ್ರದಲ್ಲಿ ಸೆಣಸಾಡಲು ಬಂದವರಿಗೆ ನಾನು ರಣಧೀರ. ಈ ರಣಧೀರನಿಗೆ ನ್ಯಾಯದ ಉಪದೇಶ ನೀಡಿದರೆ ನಾನಾಗುವೆ ಹಸಿ ಮಾಂಸ ತಿನ್ನುವ ರಣಹದ್ದು.
ಬಡವರ ಬಂಧು ಕರುಣಾಸಾಗರ ರಣದೇವ ಚಕ್ರವರ್ತಿಯವರಿಗೆ ಶರಣೋ ಶರಣು.
ಓ ರಣದೇವ ಚಕ್ರವರ್ತಿಯ ರಹಸ್ಯ ಲೋಕಕ್ಕೆ ಸ್ವಾಗತ ಜೇ, ಸುಸ್ವಾಗತ.
ನಿಮ್ಮ ಆಮಂತ್ರಣದ ಮೇರೆಗೆ ನಾನು ಈ ಕಾನನದಲ್ಲಿ ಕಾಲಿಟ್ಟಿದ್ದೇನೆ. ನೇರವಾಗಿ ವಿಷಯಕ್ಕೆ ಬಂದರೆ ಉತ್ತಮ.
ಮಿಸ್ಟರ್ ಅಜಿತ್, ಅಡ್ವೊಕೇಟ್ ಜಯವರ್ಧನೆ ಯಾರು ಅಂತ ಗೊತ್ತು ತಾನೆ?
ಜಯವರ್ಧಿನಿ ನನ್ನ ಆಪ್ತ ಸ್ನೇಹಿತೆ. ಒಂದೇ ಕಡೆ ಓದಿದವರು, ಒಂದೇ ಕಡೆ ಬೆಳೆದವರು. ಯಾಕೆ ಸರ್?
ಆ ಲಾಯರ್ ನಿನಗೆ ಆಪ್ತ ಸ್ನೇಹಿತೆ ಆದ್ರೆ ನನಗೆ ಅವಳ ಪರಮ ಶತ್ರು.
ನೋ, ಜಯವರ್ಧನಿ ಕೇವಲ ವಕೀಲೆ ಅಲ್ಲ, ಅವಳು ಧರ್ಮವಂತವರ ಪಾಲಿಗೆ ಧರ್ಮದೇವತೆ, ನೊಂದವರಿಗೆ ನ್ಯಾಯ ದೇವತೆ, ಅನ್ಯಾಯದಿಂದ ಮೆರೆಯವರಿಗೆ ಅವಳು ಮೃತ್ಯು ದೇವತೆ.
ಗರುಡನ ಗಾರುಡಲ್ಲೇ ನಾಗಿನಿಯ ಹಾರಟ ಎಷ್ಟು ದಿನ?
ಗರುಡನ ಗರ್ವ ಮಣ್ಣಾಗುವ ತನಕ.
ಅದೆಂದಿಗೂ ಸಾಧ್ಯ ಇಲ್ಲ ಮಿಸ್ಟರ್ ಅಜಿತ್. ನನ್ನ ಬತ್ತಳಿಕೆಯಲ್ಲಿರುವ ಕೊನೆಯ ಅಸ್ತ್ರ ಅಂದ್ರೆ ಅದು ನೀನು.
ಹೆಗಲ ಮೇಲೆ ಬಂದೂಕನ್ನಿಟ್ಟುಕೊಂಡರೆ ಇಡೀ ಊರನ್ನೇ ಭಸ್ಮ ಮಾಡುವ ತಾಕತ್ತು ನಿಮಗಿದೆ. ನನ್ನನ್ನೇ ನಿಮ್ಮ ಅಸ್ತ್ರ ಮಾಡಿಕೊಂಡು ನೀವೇನು ಸಾಧಿಸುತ್ತೀರಿ?
Mister Ajit, come to the point. ಆರು ಮೂರಾಗಲೇ, ಮೂರು ಆರಾಗಲೇ, ನನ್ನ ಅಣ್ಣನ ಮಗಳ ಅಡ್ವೊಕೇಟ್ ಜಯವರ್ಧಿನಿಯ ಜೀವನ ಸರ್ವನಾಶ ಆಗಲೇಬೇಕು.
ನಿಮ್ಮ ಜೊತೆ ಈ ದಟ್ಟವಾದ ಕಾನೂನು ಇದ್ದರೆ ಅವಳ ಜೊತೆ ಕಾನೂನು ಇದೆ. ಎನಿವೆ, ನಿಮಗೋಸ್ಕರ ನಾನು ಏನು ಮಾಡಬೇಕು ಈಗ?
ಮಿಸ್ಟರ್ ಅಜಿತ್, ನಿನ್ನ ತಂದೆ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾನೆ. ನಿನ್ನ ತಂದೆ ಬದುಕಲು ನಾನು ಸಹಾಯ ಮಾಡುತ್ತೇನೆ. ನನ್ನನ್ನು ಬದುಕಲು ನೀನು ಸಹಾಯ ಮಾಡಬೇಕು. 10 ಲಕ್ಷ ಕ್ಯಾಶ್ ಇದೆ.
ತಂದೆಯವರ ಆಪರೇಷನ್ಗೆ ಹಣ ಸಿಕ್ಕಿತು ಅಂದ ಮೇಲೆ ನಿಮಗೋಸ್ಕರ ನನ್ನ ಪ್ರಾಣ ಕೊಡಲು ಸಿದ್ಧ ಸರ್.
ಅವಶ್ಯಕತೆ ಇಲ್ಲ ನನಗೆ ನಿನ್ನ ಪ್ರಾಣ. ಆದರೆ ನೀನು ಹೇಗಾದರೂ ಮಾಡಿ ಆ ಜಯವರ್ಧನಿಯ ಕೊರಳಿಗೆ ಕಟ್ಟಲೇಬೇಕು ತಾಳಿ.
ನೋ! ಅದೆಂದಿಗೂ ಸಾಧ್ಯವಿಲ್ಲ. ಅವಳು ಮಿಥುನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದಾಳೆ.
ಈ ರಣದೇವನಿಗೆ ಅವಳ ಪ್ರಾಣ ಮುಖ್ಯ ಅಲ್ಲ, ನನ್ನ ಪ್ರಾಣ ಮುಖ್ಯ. ಆ ಜಯವರ್ಧನಿ ನನ್ನ ಸೂತ್ರದ ಗೊಂಬೆ ಆಗಬೇಕಿದ್ರೆ ಅವಳು ನಿನ್ನಿಂದ ತಾಳಿ ಕಟ್ಟಿಸಿಕೊಳ್ಳಲೇಬೇಕು.
ಹಣಕ್ಕಾಗಿ ಒಂದು ಹೆಣ್ಣಿನ ಬಾಳನ್ನು ಹಾಳು ಮಾಡುವ ಮುಟ್ಟಾಳ ನಾನಲ್ಲ.
ಈ ರಣದೇವನ ರಣವಿಲ್ಲ ತಿರಸ್ಕರಿಸಿದರೆ ಹಿಂದೆ ನಿನ್ನ ತಂದೆಯಾದಯ ಈ ಬಂದೂಕಿಗೆ ಆಹುತಿಯಾಗದ ಹುಷಾರ್ ಮಗನೇ.
ಬೇಡ ಸರ್, ಬೇಡ. ಈ ಹಣದಿಂದ ಮೊದಲು ನನ್ನ ತಂದೆಯವರನ್ನು ಕಾಪಾಡ್ತೀನಿ. ಆಮೇಲೆ ಷಡ್ಯಂತ್ರದಿಂದ ಜಯವರ್ಧನೆಯ ಕೊರಳಿಗೆ ತಾಳಿ ಕಟ್ಟೇ ಕಟ್ತೀನಿ. ಕೊಟ್ಟ ಮಾತನ್ನು ತಪ್ಪುವನಲ್ಲ ಈ ಅಜಿತ್. ಬರ್ತೀನಿ.
ಇನ್ನು ಮುಂದೆ ನನ್ನ ರಾಜಗೃಹದಲ್ಲಿ ನವೀನಿನ ಸಂಸಾರ, ಶಿವಮ್ಮನ ಬದುಕು, ಜಯವರ್ಧನಿಯ ಕಾನೂನು ನನ್ನಿಂದಲೇ ಧೂಳಿಪಟ. ಹೋದರೆ ಒಂದು ಕಲ್ಲು, ಬಿದ್ದರೆ ಮೂರು ಹಣ್ಣು. ಇವನು ಯಾರು? ರಣದೇ. ಈ ರಣದೇವ ಗೆಜ್ಜೆ ಕಟ್ಟಿ ಹೆಜ್ಜೆ ಇಟ್ಟ ಮೇಲೆ ಅಲ್ಲಿ ಸೃಷ್ಟಿಯಾಗದು ನಾಟಕ ರಂಗವಲ್ಲ, ರಣರಂಗ, ರಕ್ತ ನರ್ತನದ ರಣರಂಗ.
ವಾ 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 ವಾ. ಏನ್ ಜೀವನ ಮಾಡಿದ್ರಿ! ಜೀವನ ಎಂಬುದು ಒಂಥರ ಆಮ್ಲೆಟ್ ತರ ಆಗೋಗಿದೆ ನೋಡಿ. ನನ್ನ ಸಾಮಾನ್ ಹೊತ್ಕೊಂಡು ಹೋಗಕ್ಕೆ ನಂದಿಂದ ಆಗಲ್ಲ, ಮತ್ತೆ ಬೇರೆ ಸಾಮಾನೆಲ್ಲ ಹೊತ್ಕೊಂಡು ಹೋಗ್ಬೇಕ್ರಿ ನೋಡು. ದೇವರಾಣಿ ಖರೆ ಹೇಳ್ತೀನಿ, ಈ ಡೆಲಿವರಿ ಬಾಯ್ ಕೆಲ್ಸ ಯಾವ ಬೇವಾರ್ಸಿ ಮುಟ್ಟಾಳ್ ನನ್ ಮಗನಿಗೂ ಬ್ಯಾಡಪ್ಪ ಬ್ಯಾಡ. ಮಾಡೋದು 50-60 ರೂಪಾಯಿ ಆರ್ಡರ್. ನಾಯಿ ಹಂಗ ಮನೆ ಮನೆ ಬಾಗಿಲು ಹೋಗಿ ಕೊಡ್ಬೇಕು, ಇವ್ರ ಸಾಮಾನ್ ಅವ್ರ ಸಾಮಾನ್ ಅಂತ. ಎಂತೆಂತ ಜನರಿದ್ದಾರಪ್ಪ, ಎಲ್ಲ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ತಾರ. ಚಾದ್ರು, ಚಡ್ಡಿ, ಅಂಡರ್ವೇರು, ನಿಕ್ಕರು. ಸಾಯಿಲಪ್ಪ, ಇವ್ರಿಗೆ ಕೊರೋನಾ ಬಂದು ಹೋಗ್ಲಿ. ಕೊಡೋದೊಂದು ಅಡ್ರೆಸ್ಸು ಸರಿ ಕೊಡ್ತಾರ ಅವರು. ಇವ್ರು ಇರೋದೊಂದ್ ಕಡೆ, ಅಡ್ರೆಸ್ ಕೊಡೋದೊಂದ್ ಕಡೆ, ನಾ ಹೋಗು ಸಾಯೋದೊಂದ್ ಕಡೆ. ಇವ್ರ ಮನೆ ಹಾಳಾಗೋಗ್ಲಿ. ಈ ಕಡೆಗೂ ಒಂದು ಪಾರ್ಸಲ್ ಕೊಡೋಕಂತ ಬಂದಿದ್ದೆ. ಭವಿಷ್ಯ ಇದ್ದೇ ಮನೆ ಇರ್ಬೋದು. ಪಾರ್ಸಲ್ ತೆಗ್ದೆ ನೋಡ್ತೀನಿ. ಅಯ್ಯಪ್ಪ, ಭವಿಷ್ಯ ಇದ್ದೇ ಇರ್ಬೋದು. ಪುಷ್ಪಾವತಿ ಸಾಮಾಜಿಕ ಕಾರ್ಯಕರ್ತೆ, ಇವಳು ಮನೆ ಹಾಳಾಗೋಗ್ಲಿ. ಮಾಡೋದು ಸರಾಯಿ ವ್ಯಾಪಾರ, ಸಾಮಾಜಿಕ ಕಾರ್ಯಕರ್ತೆ ಅಂತ ಸಾಯಲಿ ಇವಳು. ಬರ್ಲಿ ಇವತ್ತು, ಇದ್ದೇ ಇರ್ಬೋದು. ಪುಷ್ಪ, ಪುಷ್ಪಾವತಿ, ಏ ಪುಷ್ಪಾವತಿ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡ ನಿಲ್ಲಬೇಡ ಮಾವ, ಬಲು ಗಾಬರಿ ಆಗತೈತಿ. ತಟಕು ತಡ್ಕೋಬೇಕು, ಆಮೇಲೆ ಎಡಕ ಬೇಕು, ಮೊದಲು ಒದರಬೇಕು, ಆಗ ಎಗರಬೇಕು. ಎಡಕ ಕರಿಬೇಡ ಮಾವ, ಫುಲ್ ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಫುಲ್ ಗಾಬರಿ ಆಗತೈತಿ. ಏನ್ ಸರ್ ಕರ್ದಿದ್ದು? ಯಾವ್ದು ನಿಮ್ಮ ಬ್ರ್ಯಾಂಡು? ಅಲ್ಲ, ಬೆಲ್ಲದ ಸರಾಯೋ, ಕಾಜು ಸರಾಯೋ, ಏನ್ ಕಳಬಟ್ಟಿ ಸರಾಯ, ಯಾವ ಸರಾಯ ಬೇಕ್ರಿ ನಿಮಗ? ಯಾವ್ದು ನಿಮ್ಮ ಬ್ರ್ಯಾಂಡ್?
ಲೇ ಲೇ ಲೇ, ನಾ ಸರ್ಗಿರು ಯಾವಲ್ಲ, ನಾನು ವಾಲಿ ಅಂತ, ಕೊರಿಯರ್ ಡೆಲಿವರಿ ಬಾಯ್.
ಓ ನೀವೇನ್ರಿ? ನಾನೇನೋ ನನ್ನ ಸರಾಯ ಅಂಗಡಿ ಗಿರಾಕಿನ ಬಂತ ಅಂತ ತಿಳ್ಕೊಂಡ್ರ ನೀವು ಬರಾಕತ್ತಿರಲ್ಲ ಸರ್ರ.
ವಾ, ನೀನ್ ಮನೆ ಒಳಗ್ ಬಂದ ಮೇಲೆ ಒಂದ್ಸಲ ಸೂರ್ಪಾನ ಗಮ್ ಗಮ್ ವಾಸನೆ ಮೂಗಿ ಬಡಿತಾ ಉಂಟು.
ಬಡಿತದ್ ಬಡಿತದ್ ನಿನಗ.
ಏನ್ ಏನ್ ವಾಸನೆ ಮಾರತಿ. ಅದಿರ್ಲೆ, ನೀನ್ ತಗೋ ಸಾಮಾನು 199 ರೂಪಾಯಿ ನೋಡು.
ಅಂದ್ರ ಬಂದೈತೆ ಸಾಮಾನು. ಇರ್ಲಿ, ನನ್ನ ಹತ್ರ ಕೈಯಾಗ ರೊಕ್ಕ ಇಲ್ಲ. ಆಮೇಲೆ ಮನೆಗೆ ಹೋದ ತಕ್ಷಣ ನಿನಗ ಫೋನ್ ಪೇ ಮಾಡ್ತೀನಿ. ಸಾಮಾನಂತೂ ಕೊಟ್ಟಿದ್ದಿ.
ವಸಿ ಪುಷ್ಪಾವತಿ, ವಸಿ ಬಿಚ್ಚು ತೋರ್ಸು ಸಾಮಾನ ಹೆಂಗೈತಿ ಅಂತ ನೋಡ್ತೀನಿ.
ಏ ಏನದು ಛೀ ಕಳ್ಳ, ಅದನ್ನೆಲ್ಲ ನಿನಗ ತೋರ್ಸೋದಲ್ಲ. ನೋಡು ಹ್ಯಾಂಗೂ ಬರೋದು ಬಂದಿದ್ದಿ, ಒಂದ್ 30 ಹಾಕೊಂಡು ಹೋಗಲ್ಲ ಮತ್ತ.
ಲೇ ಲೇ ಪುಷ್ಪಾವತಿ, ಆರ್ಡರ್ ಮಾಡಿದನ್ನು ಪದೇ ಪದೇ ರಿಟರ್ನ್ ಮಾಡಕ್ ಹೋಗ್ಬೇಡ.
ಹಾ
2 ದಿನ ಇಟ್ಕೊಳ್ಳೋದು, 2 ದಿನ ಯೂಸ್ ಮಾಡೋದು, ಮಾರನೇ ದಿನ ರಿಟರ್ನ್ ಕೊಡೋದು, ಇದೇ ಕತೆ ಆಯ್ತು ನೋಡ್ದಿಂದು.
ನೋಡುವ ಅಲ್ಲಿ ನಮಗ ಇಷ್ಟ ಆದ್ರ ನಾವು 2 ದಿನ ಯೂಸ್ ಮಾಡ್ತೇವಿ. ನಮಗ ಇಷ್ಟ ಆಗಿಲ್ಲ ಅಂತಂದ್ರೆ 2-3 ದಿನ ಯೂಸ್ ಮಾಡಿ ಮತ್ತೊಮ್ಮೆ ರಿಟರ್ನ್ ಅಂತ ಹೇಳಿ ವಾಪಸ್ ಹಾಕ್ಬಿಡ್ತೀವಿ. ಅದ ನನ್ನ ಸ್ಟೈಲ್.
ಅಯ್ಯೋ ದೇವ್ರೆ, ನಿಮ್ಮಂತರ ನಾಳೆ ಮದುವೆ ಆದ್ರೆ ಅದೋ ಗತಿ ನೋಡು. ಲೇ ಪುಷ್ಪ, ಇಷ್ಟು ಇಲ್ಲಿವರೆಗೆ ನೀನು 50-60 ಸಾಮಾನುಗಳನ್ನು ಆರ್ಡರ್ ಮಾಡಿದ್ಯಾ, ಅದು ಇಟ್ಕೊಂಡಿದ್ಕಿಂತ ಯೂಸ್ ಮಾಡಿ ರಿಟರ್ನ್ ಮಾಡಿದ್ದೇ ಹೆಚ್ಚಾಯ್ತು ನೋಡು.
ನೋಡುವ ಅಲ್ಲಿ ನಿನಗೊಂದು ಕತ್ತಿ ಹೇಳ. ನಾನು ಇವತ್ತೀಗ ಹಾಕೊಂಡು ಬಂದಿರೋ ಡ್ರೆಸ್ ಮೊನ್ನೆ ತಾನೇ ಆನ್ಲೈನ್ ಇಂದ ಆರ್ಡರ್ ಮಾಡಿ ತರಿಸಿದ್ದು. ನೋಡಿದ್ರೆ ಇದು ನನಗ ಸೂಟ ಆಗುವಲ್ದಲ್ಲ. ಅದಕ್ಕ ಇದನ್ನ ನಾಳೆ ಒಂದು ಲಗ್ನ ಐತ, ಆ ಲಗ್ನ ಮುಗಿಸ್ಕೊಂಡು ಬಂದ ನಿನಗ ನಾಳೆ ರಿಟರ್ನ್ ಮಾಡ್ತೀನಿ, ಓಕೆನಾ?
ಲೇ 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 ಪುಷ್ಪಾವತಿ, ನಾ ನಿಮ್ ಮನೆಗೆ ಪದೇ ಪದೇ ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಇದ್ರೆ ಈ ಜನ ಎಲ್ಲ ತಿಳ್ಕೊತಾರ, ಡೆಲಿವರಿ ಬಾಯ್ ಇಲ್ಲ ಯಾವ್ದೋ ಕುಡ್ಕ ನನ್ನ ಮಗ ಡೈಲಿ ಕುಡಿಯಾಕ್ ಬರ್ತಾನಂತ.
ಅಯ್ಯ ಮಂದಿಗೇನ್ರಿ ಮಾತಾಡಕ ಬಾಯ್ ಕೊಟ್ಟಾರ ದೇವ್ರ, ಅದಕ್ಕ ಮಾತಾಡ್ತಾರ ಇರ್ತಾರ. ಅವ್ರ ತಲೆ ಕೆಡ್ಸ್ಕೊಬೇಕು ಹೋಗ್ಬೇಡ್ರಿ ನೀವು. ಮತ್ತ ಹಾಕ್ಲೇನೋ ಒಂದ್ 30
ಆಗ್ತೀಯಾ?
ಹಾಕಿ ಕೊಡ್ತೀನಿ ತಡಿ.
ನೋಡು.
30 ಸಾಕೇನ್ 90 ಹಾಕ್ಲ?
ಸಾಕು ಸಾಕು, ಇಷ್ಟೇ ನೋಡ್ತೈತಿ ಒಂದ್ಸಲ.
ಹೌದು, ಮತ್ತೆ ಹೆಚ್ಚಿಗೆ ಆದ್ರೆ ಬಿಜ್ಗಿದ್ದಿ ಮತ್ತೆ.
ದೇವರಾಣೆಗೂ ನಿನ್ನ ಅಪ್ಪನ ಆಣೆಗೂ
ಏ ನಮ್ಮ ಅಪ್ಪನೇನು?
ಇದೇ ಫಸ್ಟ್ ಟೈಮ್ ನಾ ಕೈಯಾಗ ಸರಾಯಿ ಗ್ಲಾಸ್ ಹಿಡಿಯುದು. ಒಂದ್ಸಲ ನಡ್ತಾ ಉಂಟು ನೋಡು.
ಹೌದೌದೌದು, ಮೊದಲು ಮೊದಲು ನಾನು.
ಆಹಾ, ಏನು ವಾಸನೆ ಮಾರೈತಿ. ಹಾ,
ಹೌದೌದೌದನ್ನಲ್ಲ. ಅಲ್ಲ, ನಿಮ್ಮಂತ ಗಿರಾಕಿಗಳು ಮೊದಲು ಮೊದಲು ಹಿಂಗ ಇದ ಡೈಲಾಗ್ನ ಹೊಡೆದು. ಇರ್ಲಿ, ಲಗು ಲಗುನು ಕುಡಿ, ಮತ್ತೆ ಪೊಲೀಸರು ಬಂದ್ರ ಬ್ಯಾತ್ತದಾಗ ಹಾಕ್ತಾರ ನಿನಗ.
ಆಯ್ತು, ಹಂಗಂದ್ರೆ ನೋಡ್ತೇನೆ. ಆ ಆ ಆಬಾ, ಏನ್ ಪವರ್ ನಿಂದು!
ಆ ಹೌದಾ?
ಹೆಂಗ್ ಹೆಂಗ್ ಮೈಗೊಂತ ತಾಕತ್ ಬಂದಂಗಾಯ್ತು.
ತಾಕತ್ ಬಂತ ಮತ್ತ ಬರಾಕ ಬೇಕು.
ಅಲ್ಲ,
ಮತ್ತೆ ನಾವು ಮಾಡಿರ ಕಳಬಟ್ಟಿ ಸರಾಯ್ ಅಲ್ಲನ?
ಅದು ಹ್ಯಾಂಗ್ ಮಾಡ್ತೀನಿ? ಕಲ್ಬಟ್ಟಿ ಸರಾಯಿ ಅಂತೀನಿ.
ಕಳಬಟ್ಟಿ ಸರಾಯಿ ಮಾಡೋದ ನೋಡು, ಅಷ್ಟು ಸುಲಭ ಐತೆ ಅಂತ ಹೇಳಿ ನೀ ತಿಳ್ಕೊಳಕ್ ಹೋಗ್ಬೇಡ. ತಿಪ್ಪೆ ಗುಂಡಿ ಒಳಗ ಒಂದು ಮಡಕಿ ಇಟ್ಟು, ಮಡಕಿ ಒಳಗ ನೋಡು ಅಮೋನಿಯಂ ನೀರು ಮತ್ತ ಕೊಳೆತ ಹಣ್ಣು ಇರ್ತಾವಲ್ಲ ಅದ್ರ ರಸ, ಮತ್ತೇನ್ ಹೇಳೋ ಸತ್ ನಾಯಿ, ಸತ್ ಬೆಕ್ಕು, ಸತ್ ಹೆಗಣ, ಸತ್ ಇಲಿ, ಮತ್ತ ಹಳಿ ಚಪ್ಲಿ, ಇವನ್ನೆಲ್ಲ ಹಾಕಿ ಒಂದು ವಾರದ ನಂತರ.
ಅಯ್ಯೋ ಮುಂದೇನ್ ಹೇಳಕ್ ಹೋಗ್ಬೇಡ ಹೋಗ್ಬೇಡ ತಾಯೇ, ಕುಡ್ದೆಲ್ಲ ವಾಂತಿ ಬರಾಕತ್ತೈತೆ ನನಗೆ.
ಯಾಕ? ಹೌದನ? ಅದಕ್ಕ ಹೇಳೋದು ಹೆಣ್ಣಿನ ಸಮಾಚಾರ ಮತ್ತೆ ಹೆಂಡದ ವಿಚಾರ ಯಾವತ್ತು ಕೇಳಬಾರ್ದಂತ ಹೇಳಿ. ಇರ್ಲಿ, ಮತ್ತೊಂದ್ 30 ಹಾಕ್ಲನ?
ಬ್ಯಾಡಪ್ಪ ಬೇಡ, ಕುಡ್ದಿದ್ದೆ 90 ಸರಿಯಾಗಿ ಕಿಕ್ ಹೊಡಿತಾ ಉಂಟು. ಇನ್ನು 90 ಹಾಕಿದ್ರೆ ಈ ಜನರೆಲ್ಲರೂ ನಂಗೆ ಎಕಡ ತಗೊಂಡು ಹೊಡಿತಾರ ನೋಡು.
ಹೊಡಿಬೇಕು ಹೊಡಿಬೇಕು. ಏ ಯಾಕೆ ಅಷ್ಟು ಯಾಕೆ ತಗೊಂಡು ಹೊಡಿತಾರ ಅಂತ ಹೇಳಿ ನೀ ಹೆದರಿಕೆ ಅಂಜಕತ್ತಿದಿ ನೋಡು. ನಿನಗ ನನ್ನ ನೋಡಿದ್ರೆ ಏನು ಅನ್ಸಂಗಿಲ್ಲನ?
ಏನ್ ಅನ್ಸಲ್ವಾ?
ಏನ್ ಅನ್ಸ್ತೈತಿ?
ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ನೋಡ್ತಾ ಇದ್ರೆ ನೀ ನಂಗೊಂಥರ ಟೈಟಾನಿಕ್ ಹೀರೋಯಿನ್ ತರನೇ ಕಾಣ್ತಾ ಇದೀಯ.
ಹೌದೌದೌದು, ಮಂದಿರಿಗ ನಾನು ಒಂದ್ ದಿವ್ಸ ಹೆಂಡ ಹೊಟ್ಟಿಗೆ ಹೋದ ತಕ್ಷಣ ನಾನು ಎಲ್ರಿಗೂ ಟೈಟಾನಿಕ್ ಇರೋಂತರನ ಕಾಣೋದು. ಅದ ಸರಾಯಿ ಮಿಷಿ ಇಳಿದ ತಕ್ಷಣ ನಾನು ಎಲ್ರಿಗೂ ಸರಾಯಿ ಅಂಗಡಿ ಪುಷ್ಪವತಿನ ತರನ ಕಾಣೋದು.
ಪುಷ್ಪರಾಣಿ, ಬಾಳ ಹೊತ್ತು ನಾ ಇಲ್ಲೇ ಇದ್ರೆ ನಂಗೇನೇನೂ ಆಗಾಗತ್ತೈತಿ.
ಓ
ನಾ ಮತ್ತೆ ಜಾಗ ಖಾಲಿ ಮಾಡ್ತೀನಿ ನೋಡು.
ಏ ವಾಲೆ ಏನ್ರಿ? ಅಲ್ಲ, ಯಾಕೆ ಇಷ್ಟು ಅವಸರ ಮಾಡ್ಲಕ್ ಹತ್ತಿದಿ? ಮಂದಿ ಏನ್ ಹೊತ್ತಿಗೆ ಹೋಗ್ತಾರನ? ಇರ್ಲಿ, ನಾನು ನೋಡಿದ್ರ ನಿನಗೇನೋ ಆಗುವಲ್ದನ?
ನೋಡು ನೋಡು, ಮಲಗಿದ ಘಟ ಸರ್ಪವನ್ನು ಬಡಿದೆಬ್ಬಿಸಕ್ ಹೋಗ್ಬೇಡ ನೋಡು.
ಏ ಇವತ್ತು ನಿನ್ನ ಘಟ ಸರ್ಪನ ಎದ್ದ ಹೇಳ್ತೀನಿ. ಅದು ಏನಾದ್ರೂ ಬೇಕಾರಾಗ್ಲಿ, ನಾನ್ ಯಾರು ಗೊತ್ತಾ? ಪುಷ್ಪಾವತಿ. ಪುಷ್ಪಾವತಿ ಅಂದ್ರ ಫ್ಲವರ್ ಅಲ್ಲ, ಫೈರ್.
ನೀನು ಫೈರ್ ಆದ್ರೆ ನಮ್ಮ ಹತ್ರ ಇರೋದು ಗರ್ನಲ್, ಅದೇ ಫೈರ್ ಇಂದ ಹಚ್ಬಿಡು. ಸೆಕೆಟ್ ಪುಷ್ಪಾವತಿ.
ಹಚ್ಚ ಹಚ್ಚ ಮತ್ತ.
ಕೈಲಾದು ಗಾಡಿ ಹತ್ತಿ ಬಂದದ್ದು ಕಲಾಕೃತಿ, ಸರ್ವಾಂಗ ಸುಮಾರೈತಿ, ಸೌಂದರ್ಯ ಗರಮೈತಿ. ಹೈ ಕ್ಲಾಸು ಹೌಸ ನಡಿಗೆ 12 ವರ್ಷ ಬೆಳಗ್ಗೆ ಸುತ್ತಳತಿ ಮೊಸರು ಗಡಿಗೆ ನವಿಲಂತೆ ಕೇಳ ಹುಡುಗಿ ಕಂಡ ಯಾಕ ಸುಮ್ಮನಿರ್ತಿ ಯಾಕ ಬಿಡತಿ. Shake it Pushpavati, shake it Pushpavati, shake it Pushpavati.
ನಿನ್ನ ನೋಡಕ ಬಂದನೆ ಭಾವ, ನಿನ್ನ ನೆತ್ತರು ಕಾಯ್ತದೆ ಜೀವ. ಜಾಗನ ಇಟ್ಟು ಗಿರಿ ಅಲ್ದಾನ ನಂಗರಲಿ ಗಿಫ್ಟ್ ಕೊಡಿ ಒಂದು ಸತಿ ಒಂದು ಸತಿ.
Shake it Pushpavati, shake it Pushpavati, shake it Pushpavati. Bull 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 Gill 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 Chandramukhi ನೀ ಬೇಗ ಬಾ. ಹೇ ಬುಲ್ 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 ಗಿಲ್ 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 ಚಂದ್ರಮುಖಿ ನೀ ಬೇಗ ಬಾ. ಹೇ ರಂಗೀಲ ಬಾರೆ, ರಂಗೀಲ ಬಾರೆ, ರಂಗೀಲ ಬಾರೆ ಓಡಿ ಬಾ, ಓಡಿ ಬಾರೆ. ರಂಗೀಲ ಬಾರೆ ಓಡಿ ಬಾ, ಓಡಿ ಬಾರೆ.
ಬಂದೆನ ಬಂದೆನ ನಿನ್ನ ಸೇರಿ ಬಂದೆನ, ತಂದೆನ ತಂದೆನ ಲವ್ ಸ್ಟೋರಿ ತಂದೆನ.
ನಾಡೈವರ ನೀ ನನ್ನ ಲವ್ವರ, ಹೇ ನಾಡೈವರ ನೀ ನನ್ನ ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಬಾರೆ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ. ಈ ಸಾಲಾಗ ಬೈತೀನಿ ಮಾಸ್ತರ, ನಿನ್ನ ಎದಿ ಚೀಲರ, ಎರಡಕ್ಷರ ನಿನ್ನ ಹತ್ರ, ಲೇ ಮಗನ ಎರಡಕ್ಷರ ಇಲ್ಲ ನಿನ್ನ ಹತ್ರ. ನಾಡವರ ಓ ನೀ ನನ್ನ ಲವ್ವರ, ನಾಡವರ ನೀ ನನ್ನ ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಕಲಿವಾಗ ಸಾಲಿ ಸಣ್ಣಕಿ ಬಾಲಿ ಕೆಡಿಸಿದಿ ತೇಲಿ ಪ್ರೀತಿಯಾಗ ಪ್ಯಾಲಿ ನನ್ನ ಪಾಕೆಟ ಖಾಲಿ ಹೊಡ್ಸಿದಿ ಪ್ರೀತಿಯ ಜೋಲಿ. ನಾಡೈವರ ನೀ ನನ್ನ ಲವ್ವರ, ನಾಡೈವರ ನೀ ನನ್ನ ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ.
ಏನ್ರಿ ಇದು? ಒಂದೇ ಸುಮ್ಮನೆ ಯಾವತ್ತಿದ್ರು ಬರೀ ಭೈರವಿ ಭೈರವಿ ಅಂತ 5 ನಿಮಿಷ ಬಿಡದೆ ನನ್ ಕೆಲಸ ಮಾಡ್ಲಿಕ್ಕೆ ಬಿಡದೆ ಕೂಗ್ತಾ ಇದ್ದೀರಲ್ಲ.
5 ನಿಮಿಷ ಅಲ್ಲ ಕಣೆ.